Hi everyone, welcome back to Meena YouTube channel. ಹಬ್ಬದ್ದೇ continue video ಇದು. ಎಲ್ಲ ರೆಡಿ ಮಾಡಿ ಆದಮೇಲೆ ಪೂಜೆಗೆ ರೆಡಿ ಮಾಡಿದ್ದು ನಾನು. ತಿಂಡಿ ಗಿಂಡಿ ಎಲ್ಲ ಪ್ರಸಾದಕ್ಕೆ ಎಡೆ ಇಡಬೇಕಿತ್ತಲ್ಲ, ಸೊ ಎಲ್ಲನೂ ಆದಮೇಲೆ ನೀವು ಬಿಫೋರ್ ವೀಡಿಯೋ ನೋಡಿದಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನಾನು part wise part wise edit ಮಾಡಿ ಹಾಕಿದ್ದೀನಿ. ಫುಲ್ ವೀಡಿಯೋ ಹಾಕಿದ್ರೆ ಲಾಂಗ್ ಆಗಿಬಿಡುತ್ತೆ ಅಂತ ಹೇಳಿ ಶಾರ್ಟ್ ಶಾರ್ಟ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಸೊ ಪೂಜೆ ಎಲ್ಲ ಆದಮೇಲೆ ಎಡೆ ಎಲ್ಲ ಹಾಕಾದ್ಮೇಲೆ ನಾವು ಮೂರೇ ಸೀಟ್ ಇದ್ದಿದ್ದು, ಅಜ್ಜಿ ಆಮೇಲೆ ಹಾಕಿದ್ರು. ಅವರು ನಿಧಾನಕ್ಕೆ ಸ್ನಾನ ಮಾಡಿ ಸ್ವಲ್ಪ ಲೇಟಾಗಿ ಹಾಕಿದ್ರು ಅಷ್ಟೇ. ಸೊ ಅದಕ್ಕೆ ನಾವು ಮೂರು ಜನ ಫಸ್ಟು ಮಾಡಿದ್ವಿ. ನನ್ನ ಹಸ್ಬೆಂಡು ಸಂಜೆ ಬಂದು ಮಾಡ್ತೀನಿ ಅಂತ ಹೇಳಿದರು. ಸೊ ನಾವು ಮೂರೇ ಸೀಟ್ ಇದ್ದಿದ್ದರಿಂದ ನಾವು ಮೂರೇ ಸೀಟ್ ಮಾಡಿ ಮಕ್ಳ ಕೈಲೂ ಒಬ್ಬೊಬ್ಬರಾದ್ಮೇಲೆ ಅವ್ರ ಕೈಲೂ ಪೂಜೆ ಮಾಡಿಸಿ, ಕಾಯಿ ಹೊಡೆದಿದ್ನಲ್ವ, ಸೊ ಅದರದ್ದೇ ಎಳ್ನೀರಿಟ್ಟು ಪ್ರಸಾದ ತೀರ್ಥ ಅಂತ ಹೇಳಿ ಕೊಟ್ಟಿದ್ದಾಯಿತು. ಮೂರು ಸೀಟು ನೋಡಿ ತಿರ್ಗಿ ಮಕ್ಕಳು ಮಾಡ್ತಾಯಿದ್ದಾರೆ, ಯಾಕೆಂದರೆ ಎಲ್ಲರೂ ಧೂಪ ಹಾಕಬೇಕು. ಸೊ ಅದರಿಂದಾಗಿ ಎಲ್ಲರೂ ಹಾಕಿದ್ವಿ. ಮಕ್ಕಳೆಲ್ಲ ಮಾಡಾದ್ಮೇಲೆ ಅವರು ಫು ಹೊಟ್ಟೆ ಹಸಿ ಅಂತ ಅಷ್ಟೊತ್ತಿಂದ ಹೇಳ್ತಾನೆ ಇದ್ರಲ್ವ, because ಎಡೆ ಹಾಕೋ ತನಕ ಏನೂ ತಿನ್ನೋಂಗಿಲ್ಲ ಅಂತೇಳಿ ಸ್ನಾನಕ್ಕೂ ಮುಂಚೆ ಹಾಲು ಕಾಯಿಸ್ಕೊಟ್ಟಿದ್ದಿದ್ದು ಅಷ್ಟೇ. ಅದಾದಮೇಲೆ ಏನೂ ತಿನ್ನೋಂಗಿರಲಿಲ್ಲ. ಅದಕ್ಕೆ ಅದಾದ ಪೂಜೆ ಆದ ತಕ್ಷಣ ಅವ್ರಿಗೆ ಊಟ ಹಾಕ್ಕೊಟ್ಬಿಟ್ಟೆ. ನಾನು ಐದು ಗಂಟೆಲೇ ಎದ್ದು ಮಾಡಿದ್ರೂ ಟೈಮು ಅಷ್ಟು ತನಕ ಹತ್ತು ಕಾಲು ಆಗೇ ಹೋಗ್ಬಿಟ್ಟಿತ್ತು ಅವ್ರಿಗೆ ಊಟ ಎಲ್ಲ ಹಾಕೊಡೋ ತನಕ. ಮಕ್ಕಳಿಗೆ ತಿಂಡಿ ಮಾಡೋಂಗಿಲ್ಲ ಅಲ್ಲ, ಸೊ ಒಂದೇ ಸತಿ ಊಟ ಮಾಡಿ ಹಾಕ್ಕೊಟ್ಟಿದ್ದಿದ್ದು ನಾನು. ಬೇಳೆ ಸಾರು, ಅನ್ನ, ಪಾಯಸ ಮಾಡಿದ್ದೆ, ಖೀರು ಮಾಡಿದ್ದೆ. ಕಡಲೆ ಹುಳಿ ಮಾತ್ರ ಮಿಸ್ ಆಗಿತ್ತು. ಫಸ್ಟೇ ವೀಡಿಯೋದಲ್ಲಿ ಹೇಳ್ದಂಗೆ ಕಡಲೆ ಹುಳಿ ಮಿಸ್ ಆಗಿತ್ತು, because ಬಾಳೆಕಾಯಿ ನನಗೆ ಎಲ್ಲೂ ಸಿಗಲಿಲ್ಲ, ಅದರಿಂದ ಮಿಸ್ ಆಗಿತ್ತು ಅಷ್ಟೇ. ಇವಾಗ ಇದೆಲ್ಲ ಮುಗಿಸಾದ್ಮೇಲೆ ಫಸ್ಟೇ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಊಟ ಮಾಡೋಣ ಅಂತ ಹೇಳಿದೆ. ಇಲ್ಲ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿ ಊಟ ಮಾಡ್ಕೊಂಡ್ವಿ ಮನೇಲೇ ಎಲ್ಲರೂ ಮೂರು ಸೀಟು ಒಟ್ಟಿಗೆ. ನೋಡಿ, ನಾನು ಬಾಳೆ ಎಲೆಯಲ್ಲಿ ತಿಂತಿದ್ದೀನಿ, ಹುಡುಗರಿಗೆ ತಟ್ಟೆಯಲ್ಲಿ ಹಾಕ್ಕೊಟ್ಟ ಇದ್ದೆ ಹಾಕ್ಕೊಟ್ಟಿದ್ದೆ, because ಅವ್ರಿಗೆ ಸರಿಯಾಗಿ ತಿನ್ನೋಕೆ ಬರಲ್ಲ ಅಂತ ಹೇಳಿ. ಆಮೇಲೆ ನಾನು ಜಾಸ್ತಿ ಬಾಳೆ ಎಲೆನೂ ತಂದಿರಲಿಲ್ಲ, ಸೊ ಅವ್ರಿಗೆ ತಟ್ಟೆಲಿ ಹಾಕ್ಕೊಟ್ಟಿದ್ದೆ, ನಾನು ಬಾಳೆ ಎಲೆಯಲ್ಲಿ ತಿಂತಾಯಿದ್ದೆ. ಎಲ್ಲ ಊಟ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಹೋಗೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಊಟ ಎಲ್ಲ ಮಾಡೋ ತನಕನೇ ಆಯಿತು ಹನ್ನೊಂದು ಗಂಟೆ. ತಿನ್ಕೊಂಡು ನಿಧಾನಕ್ಕೆ ಹೋದ್ವಿ ನಾವು ಲೇಟಾಗಿ, because ಇನ್ನೇನು ನಿಧಾನಕ್ಕೆ ಹೋದ್ರಾಯಿತು ಅಂತ ಹೇಳಿ ಹೊರಟಿದ್ವಿ. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಗಣೇಶನ ಹತ್ರ ಅಲ್ಲಿ ಎಳೆ ಕಟ್ಟಿಸ್ಕೊಳ್ಳೋಣ ಅಂತಂದ್ವಿ. ನಮ್ಮೂರಲ್ಲಿ ಎಳೆ ಕಟ್ತಾಯಿದ್ರು ಗಣೇಶನ ದೇವಸ್ಥಾನದಲ್ಲೆಲ್ಲ. ನಾವು ಗೌರಿ ಗುಡಿಗೆ ಹೋಗಲ್ಲ ಅಲ್ವಾ, ಸೊ ಗಣೇಶದ ಹತ್ರನೇ ಎಳೆ ಕಟ್ಟಿಸ್ಕೊಳ್ಳೋಣ ಅಂತ ಹೋದ್ವಿ. ಇಲ್ಲಿ ಕಟ್ತಾ ಇರಲಿಲ್ಲ ಎಳೆನ. ಸರಿ ಆಯಿತು ಅಂತೇಳಿ ಬರೀ ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ಇಟ್ಟಿದ್ರು ಅಲ್ಲಿ. ಪ್ರಸಾದ ಎಲ್ಲ ತೊಗೊಂಡು ಕುಂಕುಮ ಎಲ್ಲ ಹಾಕ್ಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಆ್ಯಂಡ್ ಸುಮಾರು ಸೀಟು ಈ ಹಬ್ಬಕ್ಕೂ ತನಿ ಎರೀತಾರೆ, ಅಲ್ಲಿ ತನಿ ಎರೀತಾಯಿದ್ರು. ಮತ್ತು ಏನದು ನಾಗರಕಲ್ಗೆ ಇದು ಸುತ್ತುತ್ತಾ ಇದ್ದರು, ಏನು ದಾರನೋ ಏನೋ ಅದು ಏನಂತಾರೆ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಮಾಡ್ತಾಯಿದ್ರು ಅಲ್ಲಿ. ನಾನು ಅದನ್ನು ವೀಡಿಯೋದಲ್ಲಿ ಸಹ ತೋರಿಸಿದ್ದೀನಿ. Because ಅದು ಏನಂತ ಹೇಳಿ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಲಿ ಅಂತ ಹೇಳಿ ನಾನು ತೋರಿಸಿದ್ದೀನಿ. ನಾವಂದರೆ ತನಿ ಎರಿತೀವಿ, ನಮಗೆ ಗೊತ್ತು ನಾಗರಕಲ್ಗೆಲ್ಲ ಅಥವಾ ಉತ್ತಕ್ಕೆ ತನಿ ಎರಿತಾರೆ, ಅದೆಲ್ಲ ಗೊತ್ತು. ಇದೇನಂತ ನನಗೆ ಗೊತ್ತಿಲ್ಲ, ಏನಕ್ಕೆ ಹಂಗೆ ಸುತ್ತುತ್ತಾ ಇದ್ರು ಅಂತ ಹೇಳಿ ನನಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಅಲ್ಲೂ ಅಷ್ಟೇ ಅದೇನೇ ಎಡೆ ಎಲ್ಲ ಇಟ್ಟು ಬಾಳೆಹಣ್ಣು ಕಾಯೆಲ್ಲ ಒಡೆದು ನೋಡಿ ಆ ಥರ ದಾರ ಸುತ್ತುತ್ತಾ ಇದ್ರು. ಏನಕ್ಕೆ ಅಂತ ನಾನು ಕೇಳಲಿಲ್ಲ ಅವ್ರನ್ನೂ. ಏನೋ ಹರ್ಸ್ಕೊಂಡು ಸುತ್ತುತ್ತಾ ಇರ್ಬೋದು ನೋಡಿ, ಇಲ್ಲವೇ ನೋಡಿ. ಈ ಥರ ನಾವು ಹಾಲೆಲ್ಲ ಹಾಕಿ ಅಭಿಷೇಕ ಮಾಡ್ತೀವಿ, ಬಟ್ ಆ ದಾರ ಆ ದಾರ ಅಂತಾರೋ ಏನಂತಾರೋ ಅದನ್ನು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲೂ ಪುಟ್ಟದಾಗಿ ಗಣಪತಿ ಕೂರಿಸಿ ಗೌರಿ ಕೂರಿಸಿದ್ರು. ಅಲ್ಲೂ ಕೈ ಮುಕ್ಕೊಂಡು ಮನೆ ಕಡೆ ಹೊರಟ್ವಿ. ಅಲ್ಲಿ ಪ್ರಸಾದ ಎಲ್ಲ ಇಟ್ಟಿದ್ರು, ಗುಗ್ಗರಿ ಇಟ್ಟಿದ್ರು. ಗುಗ್ಗರಿ ನನಗಿಷ್ಟ, ಪ್ರಸಾದನೇ ಇಷ್ಟ, ಅದರಲ್ಲೂ ಗುಗ್ಗರಿ ಸ್ವಲ್ಪ ಜಾಸ್ತಿನೇ ಇಷ್ಟ. ಅದನ್ನೆಲ್ಲ ತಗೊಂಡು ಮನೆ ಕಡೆ ಹೊರಟ್ವಿ. ಉದ್ದಕ್ಕೂ ಎಷ್ಟು ಗಣಪತಿ ಕೂರಿಸಿದ್ದಾರೆ ಅಂತ ನೋಡ್ಕೊಂಡು ಹೋಗ್ತಿದ್ವಿ. ಬಟ್ ಎಲ್ಲ ಗಣಪತಿ ಹತ್ರನೂ ವೀಡಿಯೋ ಮಾಡ್ಕೊಳ್ಳಿಲ್ಲ ಅಷ್ಟೇ. Because ಆವಾಗ ತಾನೇ ಕೂರಿಸ್ತಾ ಇದ್ದಿದ್ದರಿಂದ ಸುಮಾರು ಕಡೆ ಎಲ್ಲ ರಶ್ ಇತ್ತು, ತುಂಬ ಜನ ಇದ್ದರು, ಹುಡುಗರುಗಳು ಮಕ್ಕಳುಗಳು ಎಲ್ಲ. ನಮ್ಮ ಏರಿಯಾದಲ್ಲಿ ಮಾತ್ರ ಇಲ್ಲಿ ಪೂಜೆಗೆ ರೆಡಿ ಮಾಡ್ತಾಯಿದ್ರಲ್ಲ, ಸೊ ಅದು ಅಷ್ಟನ್ನು ಮಾತ್ರ ಒಂದು ವೀಡಿಯೋ ಕ್ಲಿಪ್ ತೊಗೊಂಡು ಮನೆ ಕಡೆ ಹೊರಟ್ವಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ಮತ್ತೆ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.